ರಾತ್ರೋರಾತ್ರಿ ಮಳೆಗಾಳಿಗೆ ಹಾರಿಹೋದ ಅಂಗನವಾಡಿ ಮೇಲ್ಛಾವಣಿ. ಕಾಮಗಾರಿ ನಡೆದ ನಾಲ್ಕು ತಿಂಗಳಿಗೆ ಅಂಗನವಾಡಿ ಛಾವಣಿ ಖತಮ್ ಆಗಿದೆ. ಮಳೆಗಾಳಿಗೆ ಸುಮಾರು ಇಪ್ಪತ್ತು ಅಡಿ ಹಾರಿದಾವೆ ಶೀಟ್ಗಳು. ಮಕ್ಕಳ ಜನಸಂದಣಿ ಇದ್ದಿದ್ರೆ ಭಾರಿ ಅನಾಹುತ ಸಂಭವಿಸ್ತಾ ಇತ್ತು. ಸಂಪೂರ್ಣ ಹಾಳಾಗಿದೆ ಮಕ್ಕಳು ತಿನ್ನುವ ಅಂಗನವಾಡಿಯ ರೇಷನ್ ಕೂಡ. ಸಂಪೂರ್ಣ ಜಲಾವೃತವಾದ ಅಂಗನವಾಡಿ, ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿಗೆ ಇದೊಂದು ಕನ್ನಡಿಯಾಗಿದೆ. ಹೌದು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಅಮಕುಂದಿ ಗ್ರಾಮದ ಅಂಗನವಾಡಿ ಕಟ್ಟಡದ ದುಸ್ಥಿತಿ ಇದು. ಸಂಪೂರ್ಣ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿದೆ. ತಡರಾತ್ರಿ ಸುರಿದ ಬಿರುಗಾಳಿ ಸಹಿತ ಭಾರಿ ಮಳೆಗೆ ಹೊಸದಾಗಿ ನಿರ್ಮಿಸಿದ್ದ ಅಂಗನವಾಡಿಯ ಮೇಲ್ಛಾವಣಿ ಸಂಪೂರ್ಣವಾಗಿ ಹಾರಿ ಹೋಗಿದೆ. ಕಾಮಗಾರಿ ಮಾಡುವಾಗ ಜವಾಬ್ದಾರಿಯುತ ಕಾಮಗಾರಿಯನ್ನ ಮಾಡದೆ ಕಳಪೆ ಮಟ್ಟದ ಕಾಮಗಾರಿಯನ್ನ ಮಾಡಲಾಗಿದೆ. ಶೀಟ್ಗಳನ್ನು ಹಾಕುವಾಗ ಸರಿಯಾಗಿ ಕುಂಬಿ ಕ್ಯೂರಿಂಗ್ ಹಾಗೂ ಸಿಮೆಂಟ್ ಕಾಂಕ್ರೀಟ್ ಹಾಕದೆ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದು ಸಾಕ್ಷಿಯಾಗಿದೆ. ಅದೃಷ್ಟವಶಾತ್ ಅಂಗನವಾಡಿ ಮಕ್ಕಳಿಗೆ ಬೇಸಿಗೆ ರಜೆ ಇದ್ದ ಕಾರಣ ಮಕ್ಕಳು ಇಲ್ಲದ ಸಂದರ್ಭದಲ್ಲಿ ಒಂದು ಬಿರುಗಾಳಿ ಸಹಿತ ಮಳೆ ಸುರಿದಿದ್ದು, ಇದರಿಂದ ಭಾರಿ ಅನಾಹುತವೊಂದು ತಪ್ಪಿದಂತಾಗಿದೆ. ಇಲ್ಲದೇ ಇದ್ರೆ ಮಕ್ಕಳ ಹಾಗೂ ಸಾರ್ವಜನಿಕರ ಪ್ರಾಣಕ್ಕೆ ಯಾರು ಹೊಣೆ ಆಗ್ತಾ ಇದ್ರು ಎನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಗ್ರಾಮದ ಯುವ ಮುಖಂಡ ಹಾಗೂ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಜನಸೇವಾ ಸಂಸ್ಥೆಯ ಜಿಲ್ಲಾ ಅಧ್ಯಕ್ಷ ಹೊನ್ನೂರಸ್ವಾಮಿಯವರು ಈ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಇಷ್ಟು ಅನಾಹುತ ಸಂಭವಿಸಿದ್ರೂ ಅಧಿಕಾರಿಗಳು ಇತ್ತ ಸುಳಿತಾ ಇಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಏನೇ ಆದರೂ ಚಿಕ್ಕ ಮಕ್ಕಳು ಇರುವಂಥ ಅಂಗನವಾಡಿ ಇದು. ಶಾಲಾ ಕಟ್ಟಡ ಕಾಮಗಾರಿಗಳನ್ನು ನಿರ್ಮಿಸುವಾಗ ಗುಣಮಟ್ಟವನ್ನು ಕಾಯ್ದುಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಅಂತ ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಅಪ್ಪಿ, ನಿಮ್ಮನ್ನ ಹೋಗ್ರಂತ ಹೇಳಿಲ್ಲ. ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
ನೋಡಿ ಸರ್, ಫುಡ್ಡು ಅಕ್ಕಿ
ಎಲ್ಲ ನೆಂದೋಗೈತಲ್ಲ.
ಎಲ್ಲ ನಂದೇ ಹೋಗ್ಬಿಟ್ಟದೆ. ಪಾಪ ಅವ್ರಿಗೆ ಏನು ಗೊತ್ತಾಗ್ತದೆ ನೈಟ್ ಹಿಂಗಾದ್ರೆ.
ಮಸಾಲೆ ಪದಾರ್ಥ,
ಹ್ಞೂ
ಗೋಧಿ ನುಚ್ಚು.
ಸಾಲ್ಟ್ ಅವ್ರಿಗೆ ಮಾಡೋದ್ರೆ ಪಾಪ.
ಹ್ಞೂ.
ರೀಸೆಂಟಾಗಿ ಮೂರು ತಿಂಗಳಾಗಿದೆ, ಮೂರು ಲಕ್ಷ ರೂಪಾಯಿದು ಟೆಂಡ್ ಇದು ವರ್ಕ್ ಆಗಿದೆ. ಇದು ಮೇಲೆ ಸೀಟ್ ಒಂದು ಕಿತ್ತಿ ಚೇಂಜ್ ಮಾಡ್ಬೇಕಂತ ಹೇಳಿದರೆ ಕಿತ್ತಿ ಮೂರು ತಿಂಗಳಲ್ಲಿ ಕೂಡ ಕೆಲಸ ಆಗಿಲ್ಲ. ನೋಡಿ ಯಾವ ಥರ ಕಿತ್ಕೊಂಡಿದೆ ಸೀಟೆಲ್ಲ ಮೇಲೆ ಎಲ್ಲ. ನೈಟ್ ಬೆಳಗಿನ ಜಾವ ಐದು ಗಂಟೆ ಆಗಿದೆ. ಒಂದು ವೇಳೆ ಮಕ್ಳಿದ್ದಾಗಿದ್ದರೆ, ಮಕ್ಳ ಮೇಲೆ ಬಿದ್ದರೆ ಅದಕ್ಕೆ ರೆಸ್ಪಾನ್ಸ್ ಯಾರು, ಯಾವ ಡಿಪಾರ್ಟ್ಮೆಂಟ್ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ? ಬೆಳಗಿಂದ ಫೋನ್ ಮಾಡಿದ್ರೆ ಇಂಜಿನಿಯರ್ಗೆ ಆಯಿತು ನಮ್ಮ ಹುಡುಗರು ಕಳಿಸ್ತೀವಿ ಅಂತ ಹೇಳಿ ಒಬ್ಬರು ಕೂಡ ಬಂದಿಲ್ಲ. ಒಳಗಡೆಲ್ಲ ಮೆಟಲೆಲ್ಲ ಅದರಲ್ಲೇ ರೇಷನ್ ಇದೆ, ರೇಷನ್ ಕೂಡ ಇದೆ, ಎಲ್ಲ ನೆಂದು ಹೋಗಿದ್ದಾವೆ. ಮೂರು ಮೂರು ತಿಂಗಳು ಕೂಡ ಆಗಿಲ್ಲ ಕೆಲಸ ಮಾಡಿದ್ದು, ಮೂರು ತಿಂಗಳು ಕೂಡ ಆಗಿಲ್ಲ. ಚೆನ್ನಾಗಿರೋ ಸೀಟ್ ಕಿತ್ತಿ ಚೆನ್ನಾಗಿ ಮೇಲೆಲ್ಲ ಬೆಡ್ಡಿಂಗ್ ಕಟ್ಟಿ, ಬೆಡ್ಡಿಂಗ್ ಕಟ್ಟಿದ್ರು ಕೂಡ ಚೆನ್ನಾಗಿ ಕ್ಯೂರಿಂಗ್ ಮಾಡಿಲ್ಲ. ಕ್ಯೂರಿಂಗ್ ಮಾಡಂತ ಹೇಳಿದರೆ ಒಂದೇ ದಿನಕ್ಕೆ ಸಿ ಸಿಮೆಂಟ್ ಹಾಕಿ ಕಟ್ಟಿ ಒಂದೇ ದಿನಕ್ಕೆ ನೀರು ಹಾಕಿ ಕ್ಯೂರಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಒಂದು ಒಂದು ತಿಂಗಳೆಲ್ಲ ಮಾಡ್ಬೇಕು, ಒಂದು ತಿಂಗಳು ಕೂಡ ಮಾಡಿಲ್ಲ. ಕೇಳಿದ್ರೆ ಆಯಿತು ಚೆನ್ನಾಗಿ ಕ್ಯೂರಿಂಗ್ ಮಾಡ್ತೀವಿ ಅಂತ ಹೇಳಿದರೆ ನೋಡಿ ನೈಟ್ ನೈಟ್ ಕಿತ್ಕೊಂಡು ಹೋಗಿದೆ. ಇದು ಒಂದು ವೇಳೆ ಡೇ ಟೈಮಲ್ಲಿ ಆಗಿದ್ದರೆ ಮಕ್ಕಳಿದ್ರೆ ಏನೋ ಕತ್ಗಿತ್ ಕೊಯ್ಕೊಂಡು ಜವಾಬ್ದಾರಿ ಯಾರು, ಯಾವ ಡಿಪಾರ್ಟ್ಮೆಂಟಲ್ಲಿ ಸಂಬಂಧಪಡ್ತಾರೆ ಇದಕ್ಕೆ? ಡಿಪಾರ್ಟ್ಮೆಂಟವ್ರಿಗೆ ಫೋನ್ ಮಾಡಿದ್ರೆ ಆಯಿತು ಕಳಿಸ್ತೀವಿ ಅಂತ ಹೇಳ್ತಾರೆ. ಬೆಳಗಿಂದ ಫೋನ್ ಮಾಡಿದ್ವಿ, ಯಾರು ಬಂದಿಲ್ಲ. ಹಾಂ, ಇದಕ್ಕೆ ನೋಡಿ ಇಲ್ಲಿ ಮರ ಇದೆ, ಮರ ನಾಳೆ ದಿನ ಬಿದ್ದು ಹೋದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ಮಕ್ಳ ಮೇಲೆ ಬಿದ್ದು ಹೋದ್ರೆ ಯಾರು ಜವಾಬ್ದಾರಿ?